ಮಾಜಿ ಪ್ರಧಾನಮಂತ್ರಿ, ಮೊದಲನೇ ಪ್ರಧಾನಮಂತ್ರಿ, ಸ್ವಾತಂತ್ರ್ಯ ಬಂದ ಮೇಲೆ ಮೊದಲನೇ ಪ್ರಧಾನಮಂತ್ರಿ ಜವಾಹರ್ಲಾಲ್ ನೆಹರೂರವರ ಹುಟ್ಟುಹಬ್ಬ.
ಮಡಿಕೊಳ್ಳುತ್ತಿದೆ. ಓಕೆನಾ? ಎಷ್ಟು ಈ ಕಡೆ ಲೋಗೋ ಲೋಗೋ ಮುಂದೆ ಇಡು.
ಆ ದಿನನೇ ಮಕ್ಕಳ ದಿನಾಚರಣೆ ಅಂತೇಳಿ ಆಚರಣೆ ಮಾಡ್ತಾ ಇದ್ದೀವಿ ನಾವು.
ಹೆಸರು ಕೂಡ ಚಾಚಾ ನೆಹರು.
ಆ
ಚಾಚಾ ನೆಹರು.
ಅವ್ರನ್ನ ಭಾಳ ಮಕ್ಳು ಕಂಡ್ರೆ ಭಾಳ ಪ್ರೀತಿ ಇತ್ತು ಅವ್ರಿಗೆ. ಯಾಕೆಂತಂದರೆ ಇವತ್ತಿನ ಮಕ್ಕಳೇ ಭವಿಷ್ಯದ ಮಕ್ಕಳು ಅಂತೇಳಿ ಅರ್ಥ ಮಾಡ್ಕೊಂಡಿದ್ರು. ಆ ದಿಕ್ಕಿನಲ್ಲಿ ಮಕ್ಕಳನ್ನ ಭಾಳ ಪ್ರೀತಿಸ್ತಕ್ಕಂಥ ಕೆಲಸ ಮಾಡ್ತಾರೆ. ಅದಕ್ಕೋಸ್ಕರನೇ ಅವ್ರನ್ನ ಚಾಚಾ ನೆಹರು ಅಂತ ಕರೀತಾ ಇದ್ರು. ಚಾಚಾ ನೆಹರು ಅಂತ ಕರೀತಾ ಇದ್ರು. ಈ ದೇಶದ ಆಧುನಿಕ ಭಾರತದ ನಿರ್ಮಾಣ ನಿರ್ಮಾತೃ ಯಾರು ಇದ್ದರೆ ಅದು ನೆಹರೂರವರು ಅಂತಕ್ಕಂಥದ್ದನ್ನು ಅರ್ಥ ಮಾಡ್ಕೋಬೇಕು. ಅವರು ವಿದ್ಯಾರ್ಥಿ ದಶೆಯಲ್ಲಿದ್ದಾಗಲೇ ದೇಶ ಪ್ರೇಮ, ಸ್ವಾತಂತ್ರ್ಯ ಪ್ರೇಮ ಮತ್ತು ಬ್ರಿಟಿಷ್ನವರ ವಿರುದ್ಧ ಹೋರಾಟ ಮಾಡಬೇಕು ಅಂತಕ್ಕಂಥದ್ದನ್ನು ಬೆಳೆಸ್ಕೊಂಡಿದ್ರು. ಹಾಗಾಗಿ ಸ್ವಾತಂತ್ರ್ಯ ಹೋರಾಟದಲ್ಲಿ ಮಹಾತ್ಮ ಗಾಂಧೀಜಿಯವರ ಭಾಳ ನೆಚ್ಚಿನ ಶಿಷ್ಯರಾಗಿ ಇವರು ಸ್ವಾತಂತ್ರ್ಯ ಹೋರಾಟದಲ್ಲಿ ಪಾಲ್ಗೊಳ್ತಾರೆ. ಸುಮಾರು ಒಂಬತ್ತು ವರ್ಷಗಳ ಕಾಲ, ಎಂಟು ವರ್ಷ ಚಿಲ್ಲರೆ ಇರ್ತಾರೆ, ಕಾರಾಗೃಹದಲ್ಲಿ ಇರ್ತಾರೆ. ಸೊ ದೇಶಕ್ಕಾಗಿ ಭಾಳಷ್ಟು ತ್ಯಾಗ ಬಲಿದಾನಗಳನ್ನು ಮಾಡಿದ ಮಾಡಿದ್ದಾರೆ. ಅಂಥವರು ಅವರಿಗೆ ಭಾಳ ಈ ದೇಶ ಸ್ವಾತಂತ್ರ್ಯ ಆದಾಗ ನಮ್ಮ ದೇಶದಲ್ಲಿ ಅವತ್ತು ಇದ್ದದ್ದು ಬಜೆಟ್ ಗಾತ್ರ ಬರೀ ನೂರ ತೊಂಬತ್ತೇಳು ಕೋಟಿ ಮಾತ್ರ. ಅದನ್ನು ಎರಡು ಮೂರು ವರ್ಷ ಆದಮೇಲೆ ನಾಲ್ಕು ಅಂಕಗಳನ್ನು ಬರ್ತಕ್ಕಂಥ ಕೆಲಸ ಆಯಿತು. ಆಮೇಲೆ ಅವರಿಗೆ ಕೃಷಿನಲ್ಲಿ ಮತ್ತು ನೀರಾವರಿನಲ್ಲಿ, ಕೈಗಾರಿಕೆ ಇದನ್ನು ಆಸಕ್ತಿ ಇತ್ತು. ದೇಶ ವೈಜ್ಞಾನಿಕವಾಗಿ ಮತ್ತು ವೈಚಾರಿಕವಾಗಿ ಬೆಳೆಸ್ತಕ್ಕಂಥ ಪ್ರಯತ್ನವನ್ನು ಮಾಡಿದ್ರು.
ಪಂಚವಾರ್ಷಿಕ ಯೋಜನೆ.
ಆಮೇಲೆ ಪಂಚವಾರ್ಷಿಕ ಯೋಜನೆಗಳನ್ನು ಪ್ರಾರಂಭ ಮಾಡಿದ್ರು. ಆ ಪಂಚವಾರ್ಷಿಕ ಯೋಜನೆಗಳ ಮೂಲಕ ದೇಶ ಕಟ್ತಕ್ಕಂಥ ಕೆಲಸವನ್ನು ಮಾಡಿದ್ರು. ಇವತ್ತು ಅನೇಕ ಕೈಗಾರಿಕೆಗಳಿದ್ದರೆ ಆಗಿದ್ದರೆ ಅದು ನೆಹರೂರವರು ಕಾರಣ. ಅನೇಕ ಅಣೆಕಟ್ಟುಗಳಾಗಿದ್ದರೆ ನೆಹರೂರವರು ಕಾರಣ. ಇವತ್ತು ಕೃಷಿನಲ್ಲಿ ನಾವು ಸ್ವಾವಲಂಬನೆ.
ಏನೋ ಗಳಿಸಿದರೆ, ಅದಕ್ಕೆ ಆಹಾರದಲ್ಲಿ ಸ್ವಾವಲಂಬನೆಯನ್ನು ಗಳಿಸಿದರೆ ಅದಕ್ಕೆ ನೆಹರೂರವರು ಕಾರಣ ಅಂತಕ್ಕಂಥದ್ದನ್ನು ನಾವು ಇವತ್ತು ಸ್ಮರಿಸ್ಕೋಬೇಕಾಗ್ತದೆ. ಅಂಥ ಒಬ್ಬ ಹದಿನೇಳು ವರ್ಷ ಈ ದೇಶದ ಮೊದಲನೇ ಪ್ರಧಾನ ಪ್ರಧಾನಮಂತ್ರಿಯಾಗಿ ಇದ್ದರು. ಸೊ ಬಿ ಜೆ ಪಿಯವರು ನೆಹರು ಅವರನ್ನು, ಗಾಂಧಿಯವರನ್ನು ಬರೀ ತೆಗಳದೆ ಕೆಲಸ ಅವ್ರದ್ದು. ಯಾಕಂತಂದರೆ ದೇಶಕ್ಕೆ ಸ್ವಾತಂತ್ರ್ಯ ಹೋರಾಟ ಮಾಡಲಿಲ್ಲ ಅವರು, ಬಿ ಜೆ ಪಿಯವರು. ಇವರು ದೇಶಕ್ಕೆ ಸ್ವಾತಂತ್ರ್ಯ ತಂದು ತಂದುಕೊಟ್ಟಂಥವ್ರು ಮಹಾತ್ಮ ಗಾಂಧೀಜಿಯವರು, ನೆಹರೂರವರು ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟವರು. ಅವರನ್ನು ತೆಗಳದೆ, ಅವರನ್ನು ಆರೋಪಿಸದೆ ಬಿ ಜೆ ಪಿ ಕೆಲಸ. ಅದು ಬಿಟ್ಟರೆ narendra modi ಇರ್ಬೋದು, B J P R S S ಇರ್ಬೋದು, ಬಿ ಜೆ ಪಿ ಇರ್ಬೋದು, ಬಿ ಜೆ ಪಿ ನಾಯಕರುಗಳಿರ್ಬೋದು, ಇವರೆಲ್ಲರೂ ಕೂಡ ಅದನ್ನೇ ಮಾಡ್ತಾ ಇದ್ದಾರೆ. ಮಹಾತ್ಮ ಗಾಂಧೀಜಿಯವರಿಗೆ ಮತ್ತು ನೆಹರೂರವರಿಗೆ ಹೀಯಾಳಿಸೋದು, ಬೈಯೋದು, ಇದನ್ನೇ ಕೆಲಸ ಮಾಡ್ತಾರೆ.
ಬಾಗಲಕೋಟೆಯಲ್ಲಿ ಟ್ರಾಕ್ಟರ್ ಮೇಲೆ ಅಲ್ಲಿ ಬೆಂಕಿ ಹಾಕಿದ್ರಲ್ಲ ಸರ್, ಅದ್ರ ಬಗ್ಗೆ ಮಾಹಿತಿ ತಗೊಂಡ್ರೆ ಹೇಗಿದೆ ಸರ್ ಈಗ ಬಾಗಲಕೋಟೆ ರೈತರು?
ಬೆಂಕಿ ಹಚ್ಚಿದಾರಲ್ಲ ಸರ್ ರೈತರು. ನಿನ್ನೆ ಬಾಗಲಗಾರರು ಹೋರಾಟ ಮಾಡ್ತಾ ಇದ್ರು, ಟ್ರಾಕ್ಟರ್ಗೆಲ್ಲ ಬೆಂಕಿ ಹಚ್ಚಿದಾರಲ್ಲ ಸರ್ ನಿನ್ನೆ.
ಹಾಂ, ಇಲ್ಲ, ಹಚ್ಚಿದ್ದಾರೆ. ಅದಕ್ಕೆ ರೈತರು ಹೇಳ್ ಹೇಳಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ನಾವು ಇದಕ್ಕೆ ಕಾರಣರಲ್ಲ ಅಂತ ಹೇಳಿದ್ದಾರೆ. ಅದಕ್ಕೆ ತನಿಖೆ ಮಾಡಿ ಅಂತ ಹೇಳಿದ್ದೀನಿ. ವಿಚಾರಣೆ ಮಾಡಿ ಯಾರು ತಪ್ಪಿತಸ್ಥರು, ಯಾರು ಕಬ್ಬನ್ನು ಸುಟ್ಟಾಕ್ದವರು, ಟ್ರ್ಯಾಕ್ಟರ್ಗಳಿಗೆ ಬೆಂಕಿ ಹಚ್ಚಿದವರು ಯಾರು ಅಂತಕ್ಕಂಥದ್ದನ್ನು ನೋಡಿ ಅಂತ ಹೇಳಿದ್ದೀನಿ. ಸೊ ಅವರು ರೈತರಲ್ಲಿ, ರೈತರು ಕೂಡ ಮುಧೋಳದ ರೈತರು ಒಂದು ಒಂದು ಸರ್ಕಾರ ತೀರ್ಮಾನ ಮಾಡಿದೆ ಮೂರು ಸಾವಿರದ ಮುನ್ನೂರು ರೂಪಾಯಿ ಅಂತ. ಅದಕ್ಕೆ ಒಪ್ಕೊಂಡು ಅವ್ರ ಚಳವಳಿಯನ್ನು ವಾಪಸ್ ತಗೋಬೇಕು ಅಂತೇಳಿ ಒತ್ತಾಯ ಮಾಡ್ತೀನಿ.
ಬಿಹಾರದಲ್ಲಿ Mahagathbandhan ಹಿನ್ನಡೆ ಆದರೂ ಕೂಡ ಹಿನ್ನಡೆ ಆಗಿದೆ ಸರ್ ಬಿಹಾರದಲ್ಲಿ.
ಸರ್, ಬಿಹಾರ್.
ಈಗ ಜನರು ಕೊಟ್ಟಂಥ ತೀರ್ಪನ್ನು ಒಪ್ಕೋಬೇಕು. ಏನು ತೀರ್ಪು ಕೊಟ್ಟಿದ್ರೆ ಅದನ್ನು ಒಪ್ಕೊಳ್ತೀನಿ.
ಇಲ್ಲಿ ನೀವು ಸ್ಟ್ರಾಂಗ್ ಆದ.